ಇದು ಈಗ ಈ ವಿಷಯ ಏನಾದರೂ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಗಮನಕ್ಕೆ ಬಂದ್ರೆ ಅವಶ್ಯವಾಗಿ ಅವ್ರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಷಡಕ್ಷರಿ ಅವ್ರ ಗಮನ ರಾಜ್ಯಾಧ್ಯಕ್ಷರ ಮೂಲಕ ಸಿಎಂ ಅವ್ರ ಗಮನಕ್ಕೆ ತರ ತರ್ತೀವಿ ಸರ್.
ನೀವು ಗಮನಕ್ಕೆ ಹಾಕ್ಸಿ ಷಡಕ್ಷರಿ ಸರ್ ಜೊತೆಗೆ. ಹಾಂ, ಓಕೆ
ರಾಜ್ಯ ಹಂತದಲ್ಲಿ ಅದನ್ನ ಗಮನ ಸೆಳಿತೀವಿ ಸರ್.
ಓಕೆ,
ಅದು ಖಂಡಿತ ನೀವಂದಂಗೆ ಆಗುತ್ತೆ ಅಂತ. ಯಾಕಂದ್ರೆ ಈ ಸರ್ಕಾರ ಇರೋದು ಮಹಿಳೆಯರ ಪರವಾಗಿ.
ಎಸ್,
ಇಷ್ಟು ದಿನ ಕೂಡ ಈ ಒಂದು ರಜೆನ ಕೇಳಿದ್ರು, ಕೊಟ್ಟಿರ್ಲಿಲ್ಲ.
ಹಾಂ
ಬಟ್ ಇವತ್ತು ಕೊಟ್ಟು ಎಲ್ಲಾ ಮಹಿಳಾ ನೌಕರರ ಮುಖ ಅರಳುವಂತೆ ನಮ್ಮ ಸಿಎಂ ಅವರು ಮತ್ತೆ ಡಿ ಸಿ ಎಂ ಅವರು ಮತ್ತು ನಮ್ಮ ಷಡಕ್ಷರಿ ಅವರು ಪ್ರಯತ್ನ ಪಟ್ಟಿದ್ದಾರೆ.
ಹಾಂ
ಅದಕ್ಕಾಗಿನೇ ಎಲ್ಲಾ ಮಹಿಳೆಯರು ಒತ್ತಡದಿಂದ ಹೊರಗೆ ಬಂದು ಉತ್ತಮವಾದ ಕೆಲಸ ನಿರ್ವಹಿಸಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಹಾಂ. ಸರ್, ನಿಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಎಂ ಪಿ ಎಂ ಮಂಜುನಾಥ್ ಅಂತೇಳಿ, ಪ್ರಸಕ್ತ ತಾಲೂಕು ಶಾಖಾ ಅಧ್ಯಕ್ಷನಾಗಿ ಮತ್ತು ವಿಭಾಗೀಯ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಹಾಂ,
ಇವತ್ತು ವಿಶೇಷ ಅಂತ ಹೇಳಿದ್ರೆ
ಅಂದರೆ ಹೊಸದಾಗಿ ಈಗ ನೀವು ಉಪಾಧ್ಯಕ್ಷರಾಗಿದ್ದೀರಾ ರಾಜ್ಯ ಮಟ್ಟದಲ್ಲಿ
ನಾವು ವಿಭಾಗೀಯ ಉಪಾಧ್ಯಕ್ಷನಾಗಿ, ಹೌದು ಸರ್, ಮೊನ್ನೆ ತಾನೇ ಷಡಕ್ಷರಿ ಅವರು ರಾಜ್ಯ ವಿಭಾಗೀಯ ಉಪಾಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ.
ನೇಮಕ ಮಾಡಿದ್ರ, ಅಂದರೆ ಈ ತಾಲೂಕು ಅಧ್ಯಕ್ಷರಾಗಿದ್ರಿ ಫಸ್ಟ್.
ಹೌದು, ಹಾಂ, ತಾಲೂಕು ಅಧ್ಯಕ್ಷರಾಗಿ.
Congratulations. okay, ಈಗ ಇವತ್ತೇನು ಕೇಕ್ ಕಟ್ ಮಾಡಿದ್ರಿ ಸರ್?
Thank you sir. Sir
ಇಲ್ಲಿ ಸಿದ್ದರಾಮಯ್ಯ ಅವ್ರ ಫೋಟೋ ಇದೆ, ಸಿ ಎಂ ಅವರು, D C M D K Shivakumar photo ಇದೆ, ಷಡಕ್ಷರಿ ಅವ್ರ ಫೋಟೋ ಇದೆ.
ಹಾಂ
ಏನ್ ಸರ್ ಇದು ವಿಶೇಷ?
ಸರ್, ವಿಶೇಷ ಅಂತ ಹೇಳಿದ್ರೆ ಬಹುದಿನಗಳ ನಮ್ಮ ಮಹಿಳಾ ನೌಕರರ ಬೇಡಿಕೆಯಾದಂಥ ಋತುಮಾನ ರಜೆ ಅಂತಂದ್ರೆ ನಮ್ಮ ಏನು ಮಹಿಳಾ ನೌಕರರಿಗೆ ಋತುಚಕ್ರ ರಜೆ ಅಂತ ಏನು ಕರಿತೀವಿ, ಅವರಿಗೆ ಬರ್ತಕ್ಕಂಥ ಒಂದು ನೈಸರ್ಗಿಕ ಒಂದು ತೊಂದರೆ ಒಂದು ರಜವನ್ನ ಈ ಹಿನ್ನೆಲೆಯಿಂದ ಕೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಂಘಟನೆಯವರು ಬೇಡಿಕೆಯನ್ನು ಇಟ್ಟಿದ್ವಿ.
ಹ್ಮ್
ವಿಶೇಷವಾಗಿ ಅಂತಂದ್ರೆ ನಮ್ಮ ಮಾತೃ ಸಂಘ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನಮ್ಮ ಷಡಕ್ಷರಿಯವರು ಸರ್ಕಾರವನ್ನು ಒತ್ತಾಯಿಸಿದ್ದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸರ್ ಅವರು ಈ ಒಂದು ರಜೆಯನ್ನ ನಿನ್ನೆ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ನಿಮಿತ್ತ ಇವತ್ತು ಎಲ್ಲ ನಮ್ಮ ತಾಲೂಕಿನ ಎಲ್ಲಾ ಇಲಾಖೆಯ ಮಹಿಳಾ ನೌಕರರು ಒಂದು ಲಕ್ಷದ ಎಂಬತ್ತು ಸಾವಿರ ಇನ್ ರಾಜ್ಯದಲ್ಲಿ ಮಹಿಳಾ ನೌಕರರಿದ್ದಾರೆ, ಅವರೆಲ್ಲರೂ ಇದರ ಸದುಪಯೋಗವನ್ನು ಪಡೆಯಲಿದ್ದಾರೆ.
ಹ್ಮ್
ಆ ಸಂತೋಷಕ್ಕಾಗಿಯೇ ನಮ್ಮ ತಾಲೂಕು ಘಟಕದ ವತಿಯಿಂದ ಎಲ್ಲಾ ವಿಭಾಗದ ಮಹಿಳಾ ನೌಕರರನ್ನ ಇಪ್ಪತ್ತೇಳು ಇಲಾಖೆ ಎಲ್ಲ ಮಹಿಳಾ ನೌಕರರು ಸೇರಿಕೊಂಡು ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷ ಅಂತ ಷಡಕ್ಷರಿ ಸರ್ ಅವರಿಗೆ, ಎಲ್ಲ ಸಂಘಟನೆಯವರಿಗೂ ಒಂದು ಶುಭ ಹಾರೈಸಲಿಕ್ಕೆ ಕೇಕ್ ಅನ್ನು ಕಟ್ ಮಾಡಿ ವಿಜೃಂಭಿಸ್ತಾ ಇದ್ದೀವಿ ಸರ್.
ಸಂಭ್ರಮ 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 ಮಾಡಿದ್ರೆ ಅಂದ್ರೆ ಬಹಳಷ್ಟು ಸಮಸ್ಯೆಗಳಿದ್ದು ಫಸ್ಟ್ ಇದರಿಂದ ಬಹಳ ಸಮಸ್ಯೆ ಆಗ್ತಾ ಇತ್ತು ನಾನು.
ಹೌದು ಇದು ಸರ್ ಆಗ್ತಾ ಇತ್ತು ಈ ಹಿಂದೆ ಏನ್ ಮಹಿಳಾ ನೌಕರರು ಏನಿದ್ರಲ್ಲ ಸರ್, ಅವರು ವೇತನ ರಜೆಯನ್ನು ಹಾಕೋಬೇಕಿತ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಆ, ಅದು ಬಹಳ ದಿನದ ಬೇಡಿಕೆ ಇತ್ತು ಸರ್.
ಎಸ್ ಹ್ಮ್
ಬಟ್ ಈಗ ವೇತನ ಸಹಿತವಾಗಿ ಅವರಿಗೆ ಒಂದು ದಿನದ ಅನುಮತಿಯನ್ನು ನಿನ್ನೆ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆಗಿದೆ ಸರ್.
ಹ್ಮ್
ಸರ್ಕಾರದ ಸುತ್ತೋಲೆ ಇಷ್ಟರಲ್ಲೇ ಆಗುತ್ತೆ, ಆರ್ಡರ್ ಆಗುತ್ತೆ.
ಹ್ಮ್
ಆದರೆ ನಿನ್ನೆ ಆಗಿರೋದ್ರಿಂದ ನಮಗೆಲ್ಲರಿಗೂ ತುಂಬಾ ಖುಷಿಯಾಗಿದೆ.
ಎಸ್
ಯಾಕಂತ ಹೇಳಿದ್ರೆ ಇವತ್ತು ಮಹಿಳಾ ನೌಕರರು ನಮ್ಮ ತಾಯಿ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಒಟ್ಟು ಏನು ಮಹಿಳೆ ಪುರುಷರಕ್ಕಿಂತನೂ ನಾವೇನು ಕಡಿಮೆ ಅಲ್ಲ ಅಂತಕ್ಕಂಥ ಒಂದು ಸಮಾಜದಲ್ಲಿ ದುಡಿತಾ ಇದ್ರು.
ಹ್ಮ್
ಅವರಿಗೆ ಇವತ್ತೊಂದು ನ್ಯಾಯ ಸಿಕ್ಕಿದೆ. ಒಂದು ದಿನದ ರಜೆ ಅವರಿಗೆ ಕೊಟ್ಟಕ್ಕಿಂತ ನಮಗೂ ನಮ್ಮೆಲ್ಲ ಆ, ಇವ್ರಿಗೆ ಕೊಟ್ಟಷ್ಟೇ ಖುಷಿಯಾಗಿದೆ.
ಹ್ಮ್
ಹಂಗಾಗಿ ಅವು ವಿಜೃಂಭಿಸಿ ವಿಜೃಂಭಿಸ್ಲಿಕ್ಕೆ ಇವತ್ತು ಎಲ್ಲ ಸೇರಿದ್ವಿ.
ಸಂತೋಷ ಪಡ್ತಾ ಇದ್ದಾರೆ.
ಸರ್, ನನ್ನ ಹೆಸರು ದಾದಿಬಿ ಅಂತ ಹೇಳ್ಬಿಟ್ಟು.
ಹಾ
ಸರ್, ಎಲ್ಲರಿಗೂ ನಮಸ್ಕಾರ.
ಹ್ಮ್
ನಿನ್ನೆ ತಾನೇ ನಮ್ಮ ಘನ ಸರ್ಕಾರ ನಮಗೆ ಒಂದು ಮಹತ್ತರವಾದಂತಹ ಒಂದು ಐತಿಹಾಸಿಕದಂತಹ ಅತ್ಯಂತ ಮುಖ್ಯವಾದಂತಹ ಒಂದು ಒಂದು ನಮಗೆ ಎಲ್ಲ ಒಂದು ಸರ್ಕಾರಿ ಮಹಿಳಾ ನೌಕರರಿಗೆ ಒಂದು ಋತುಚಕ್ರ ಅಂದ್ರೆ ನಾವು ವೇತನ ಕೊಡೋದ್ರ ಮೂಲಕ ಒಂದು ರಜೆಯನ್ನು ನಮಗೆ ಘೋಷಣೆ ಮಾಡಿದ್ದಾರೆ ಸರ್. ಇದು ಸಚಿವ ಸಂಪುಟದಲ್ಲಿ ಅನುಮೋದನೆ ಸಹ ಆಗಿದೆ ಸರ್. ನಮಗೆ ಈ ಒಂದು ರಜೆಯಿಂದ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಸರ್. ನಮಗೆ ಈ ಒಂದು ಸಂದರ್ಭದಲ್ಲಿ ನಮಗೆ ಎಷ್ಟೊಂದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಂದು ಹಿಂಸೆ ಆಗ್ತಾ ಇತ್ತು. ಅದನ್ನ ಯಾರ ಮುಂದೆ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ. ನಾವೇನಾದ್ರೂ ನಮ್ಮ ಇಲಾಖೆಯಲ್ಲಿ ನಾವೇನಾದ್ರೂ ರಜಾ ಕೇಳಿದ್ರೆ ನಾವು ಅವರ ಒಂದು ಹಂಗಿನಲ್ಲಿ ಇದ್ದಂಗೆ ಆಗ್ತಾ ಇತ್ತು. ಇವತ್ತು ನಮ್ಮ ಸರ್ಕಾರ ನಮಗೆ ಬೆನ್ನು ತಟ್ಟಿ ನಮ್ಮೆಲ್ಲ ಸಮಸ್ತ ನಾಡಿನಾದ್ಯಂತಹ ಮಹಿಳೆಯರಿಗೆ ಒಂದು ರಜಾ ಕೊಟ್ಟಿರೋದ್ರಿಂದ ನಾವು ಯಾರ ಒಂದು ಹಂಗಿನಲ್ಲಿ ಇರೋ ಅವಶ್ಯಕತೆ ಇಲ್ಲ. ಇದು ನಮ್ಮ ಹಕ್ಕು ಅಂತ ನಾವು ತಿಳ್ಕೊಂಡು ಇದು ನಮ್ಮ ಎಲ್ಲ ನಮ್ಮ ನೌಕರ ಬಂಧುಗಳು ಬಳಸ್ಕೋಬಹುದು. ನಾವು ಕರ್ತವ್ಯವನ್ನು ಎಷ್ಟು ಪ್ರಾಮಾಣಿಕವಾಗಿ ನಾವು ನಿಭಾಯಿಸ್ತೀವಿ ಅಷ್ಟೇ ಪ್ರಾಮಾಣಿಕವಾಗಿ ನಮ್ಮ ಈ ಹಕ್ಕುಗಳನ್ನು ಸಹ ನಾವು ಪಡ್ಕೊಳ್ಳಿ ಪಡ್ಕೊಂತೀವಿ. ಮತ್ತೆ ಇದು ಪಡ್ಕೊಳ್ಳಿಕ್ಕೆ ಮತ್ತೊಬ್ಬರಿಗೂ ಸಹ ನಾವು ಸಹಕಾರ ಕೊಡ್ತೀವಿ ಸರ್.
ಮೇಡಮ್ ಹೇಳಿ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ದೀಪಿಕಾ ಕೆಬೆ ಅಂತ ಹೇಳಿ, ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಘಟಕದ ನಿರ್ದೇಶಕರಿದ್ದೀನಿ.
ಹಾಂ ಎಸ್
ಹಾಗೆ ಕರ್ನಾಟಕ ರಾಜ್ಯ ಸಾವಿತ್ರಿಬಾಯಿ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಕೂಡ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಮಾತನಾಡಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್
ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಮಹಿಳೆಯ ನೌಕರಿಗೆ ನಮ್ಮ ರಾಜ್ಯದಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಮಹಿಳಾ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಎಸ್
ಆ ಎಲ್ಲ ನೌಕರರು ಕೂಡ ನಮ್ಮ ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರಿಗೂ ಹಾಗೂ ಡಿ ಸಿ ಎಂ ಸರ್ ಆದಂಥ ಶಿವಕುಮಾರ್ ಸರ್ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅಂದ್ರೆ ಆದ್ರೆ ನಾನು ನನಗೇನಂದ್ರೆ ಭಾಳ ಸಮಸ್ಯೆ ಆಗ್ತಾ ಇದ್ವಲ್ಲ, ಆಮೇಲೆ ಒಂದು ದಿವಸದ್ದು ಏನಾದರೂ ರಜೆ ಸಿಕ್ಕರೆ ಅವರಿಗೆ ಟೆನ್ಷನ್ ಕಡಿಮೆ ಆಗ್ತದೆ, ಒತ್ತಡ ಕಡಿಮೆ ಆಗ್ತತೆ, ಆಮೇಲೆ ರಿಲೀಫ್ ಆಗ್ತಾರೆ ಅನ್ನುವಂಥದ್ದು ಅಲ್ವಾ?
ಈಗಾಗಲೇ ಹೌದು ಸರ್, ಹೌದು. ಯಾಕಂದ್ರೆ ಮಹಿಳೆಯರ ಪಾತ್ರ ಹೆಂಗಂದ್ರೆ ಹೊರಗೂ ದುಡಿಬೇಕು, ಹೊರಗಡೆನೂ ದುಡಿಬೇಕು ಸರ್. ನಾವು ಒಳಗಡೆ ಎರಡು ಪಾತ್ರಗಳ ನಿರ್ವಹಣೆ ಮಾಡುವಾಗ ನಮ್ಮ ಕೆಲಸದ ಒತ್ತಡ ಜೊತೆ ಕುಟುಂಬದ ನಿರ್ವಹಣೆ ಕೂಡ ಅತಿ ಪ್ರಾಮುಖ್ಯವಾಗಿರುತ್ತದೆ.
ಹ್ಮ್
ಆ ಒಂದು ಸಂದರ್ಭದಲ್ಲಿ ಅನೇಕ ಆರೋಗ್ಯದ ಸಮಸ್ಯೆಗಳು ಕೂಡ ನಮಗೆ ಕಾಣ್ತಾ ಇದಾವೆ ಸರ್. ಈಗಾಗಲೇ ವಯಸ್ಸಾದವರಿಗೆ ಮನೋಪ ಸಮಸ್ಯೆಗಳು ಕಾಣ್ತಾ ಇದಾವೆ ಸರ್. ಈ ಕೆಲಸ ಒತ್ತಡ ನಡುವೆ ನಮಗೆ ಒಂದು ದಿನ ಬಿಡುವು ಸಿಕ್ಕರೆ ಎಲ್ಲ ಒಂದು ಒತ್ತಡದ ಕಡಿಮೆ ಆಗುತ್ತೆ ಮತ್ತೆ ಆರೋಗ್ಯವನ್ನು ಸುಧಾರಿಸಿಕೊಂಡು ಮತ್ತೆ ನಾವು ಕೆಲಸ ನಿರ್ವಹಿಸಲು ಒಂದು ಉತ್ಸಾಹ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಋತುಚಕ್ರ
ಎಸ್ ಎಸ್ ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಧಾರ ಅನ್ನುವಂಥದ್ದು ಅಲ್ರ?
ನಿರ್ಧಾರವನ್ನ ಮಾಡಿದ್ದಾರೆ ಸರ್. ಹಾ ಹೌದು ಸರ್,
ಅದಕ್ಕೆ ಅದಕ್ಕೆ ನೀವು ಸಂಭ್ರಮ ಪಡ್ತಾ ಇದ್ರಿ ಇವತ್ತು ಕೇಕ್ ಕಟ್ ಮಾಡ್ಬಿಟ್ಟು ಅಲ್ವಾ?
ಹೌದು ಸರ್. ಹಲ ಅದ ಅನೇಕ ಸಂಘಟನೆಗಳು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ನೌಕರ ಸಂಘಟನೆ ಆಗಿರ್ಬೋದು, ಕರ್ನಾಟಕ ರಾಜ್ಯ ಸಾವಿತ್ರಿಬಾಯಿ ಶಿಕ್ಷಕರ ಸಂಘಟನೆ ಆಗಿರ್ಬೋದು, ಅಥವಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘಟನೆ ಆಗಿರ್ಬೋದು, ಎಲ್ಲರೂ ಒತ್ತಡಗಳನ್ನು ತಂದಿದ್ರು ಸರ್.
ಹಾಂ ಹಾಂ ಹಾಂ
ಆ ಒತ್ತಡಕ್ಕೆ ಒಂದು ಭರವಸೆಯ ಮೂಲಕ ನಮಗೆ ಉತ್ತರವನ್ನು ನಮ್ಮ ಕನ್ನಡ ಸರ್ಕಾರ ನೀಡಿದೆ.
ಹ್ಮ್
ಆದೇಶ ಮಾಡುವ ಮೂಲಕ ಎಲ್ಲ ಮಹಿಳಾ ನೌಕರ ಅನುಕೂಲವಾದ ರೀತಿಯಲ್ಲಿ ನಮಗೆ ಸ್ಪಂದನೆ ನೀಡಿದ್ದು ನಮಗೆ ಬಹಳ ಖುಷಿಯಾಗಿದೆ ಸರ್.
ಎಸ್ ಹಾ,
ನಾವು ತಾಲೂಕು ಆರೋಗ್ಯ ಇಲಾಖೆ ತಾಲೂಕು ಸುರಕ್ಷಣಾಧಿಕಾರಿ ಸಂಘದ ಅಧ್ಯಕ್ಷರಿದ್ದೀವಿ.
ಅಧ್ಯಕ್ಷರಿದ್ರಲ್ಲ ನೀವು, ನಿಮಗೆ ಅದ್ಭುತವಾಗಿ ಇದು ಗೊತ್ತಾಗ್ತತೆ ಏನು ಪ್ರಾಬ್ಲಮ್ ಆಗ್ತೈತಿ, ಈಗ ಎಷ್ಟು ಸಮಾಧಾನ ಆಗ್ತಾ ಇದೆ ಮೇಡಮ್?
ಗೊತ್ತಾಯ್ತು. ಈಗ ಏನಾಗಿದೆ ಅಂದ್ರೆ, ಈ ಮಹಿಳೆಯರಿಗೆ ಈ ಟೈಮ್ನಲ್ಲಿ ನಾವು ನೋಡಿರ್ತಕ್ಕಂಥ ಎಷ್ಟೋ ಮಂದಿಗೆ ಆ ಟೈಮ್ನಲ್ಲಿ ಹೊಟ್ಟೆ ನೋವು ಬಂದು ಅಥವಾ ಏನೋ ಒಂದು ತ್ರಾಸಾಗಿ ಅವ್ರಿಗೆ ಆ ಸಮಯದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಆಫೀಸಲ್ಲಾಗಲಿ ಅಥವಾ ಹೊರಗಡೆ ಫೀಲ್ಡ್ ಫೀಲ್ಡಲ್ಲಾಗಲಿ ಖಾಸಗಿ ಕಂಪನಿಗಳಲ್ಲಾಗಲಿ ಆ ಟೈಮಲ್ಲಿ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ. ಈ ಒಂದು ದಿನ ರಜೆಯಿಂದ ಅವರು ಮನೇಲಿದ್ದು ಸುಧಾರಿಸ್ಕೊಂಡು ಮತ್ತೆ ಮಾರನೇ ದಿನ ಫ್ರೀ ಮೈಂಡಿಂದ ಅವ್ರು ಕೆಲಸ ಮಾಡ್ಬೋದು. ಇದರಿಂದ ನಮ್ಗೆಲ್ಲ ಮಹಿಳಾ ನೌಕರಿಗೆ ತುಂಬಾ ಅನುಕೂಲ ಆಗೈತಿ. ಹಾಗಾಗಿ ನಾನು ಇದು ಈ ಈ ಸಭೆಯಕ್ಕಾಗಿ ನಾನು ರಾಜ್ಯಾಧ್ಯಕ್ಷ ಷಡಕ್ಷರಿ ಸಾರಿಗೂ ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ.
ಘನ ಸರ್ಕಾರ ಇದನ್ನ ಮಹಿಳೆಯರ ಮಾನಸಿಕವಾದಂಥ ಮತ್ತು ದೈಹಿಕವಾದಂಥ ಏನು ಬದಲಾವಣೆಗಳಿದೆ ಅವುಗಳಿಗೆ ತಕ್ಕಂತೆ ಮಾನ್ಯ ಸರ್ಕಾರ ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಈ ಒಂದು ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥದ್ದು ಒಂದು ಸ್ವಾಗತಾರ್ಹವಾದ ವಿಷಯ, ಅದ್ಭುತವಾದಂಥ ಒಂದು ವಿಷಯ.
ಹ್ಮ್ ಬಹಳ ಅದು ಅದ್ಭುತವಾದ ವಿಷಯ ಇದು.
ನಾವೆಲ್ಲರೂ ಕೂಡ ನಮ್ಮ ನಾಡಿನ ಸಮಸ್ತ ಸರ್ಕಾರಿ ಮಹಿಳಾ ನೌಕರರು ಮತ್ತು ಸಹೋದರಿ ಏನಿದ್ದಾರೆ ಅವರಿಗೆ ಶುಭವಾಗಲಿ ಅಂತ ಹೇಳಿ ಹಾರೈಸ್ತಾ, ಈ ಸಂದರ್ಭದಲ್ಲಿ ತಾವು ಕೇಳಿರ್ತಕ್ಕಂಥ ಪ್ರಶ್ನೆ ನಿಜವಾಗ್ಲೂ ಕೂಡ ನಾವು ವಿಚಾರ ಮಾಡಬೇಕಾಗಿರ್ತಕ್ಕಂಥ, ಕೇವಲ ಮಹಿಳಾ ನೌಕರರ ಬಗ್ಗೆ ಯೋಚನೆ ಮಾಡೋದರ ಜೊತೆಗೆ ಇವತ್ತೇನು ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ, ಪ್ರೌಢಾವಸ್ಥೆಯಲ್ಲಿರ್ತಕ್ಕಂತಹ ನಮ್ಮ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಏನು ಇದರಿಂದ ಅನುಭವಿಸ್ತಾ ಇದ್ದಾರೆ ಸಮಸ್ಯೆಯನ್ನ, ಖಂಡಿತವಾಗ್ಲೂ ಕೂಡ ಈ ಮೂಲಕ ನಾನು ಎಲ್ಲ ವಿದ್ಯಾರ್ಥಿನಿ ಪ್ರೌಢಾವಸ್ಥೆಗೆ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರ ಪರವಾಗಿ ವಿನಂತಿಯನ್ನ ಕೂಡ ಸರ್ಕಾರವನ್ನು ವಿನಂತಿಯನ್ನ ಮಾಡ್ತೇನೆ.
ಕಾಲೇಜ್.
ಸರ್, ಈಗ ನೀವು ಉಪಾಧ್ಯಕ್ಷರಾಗಿದ್ರಲ್ಲ ಹೊಸದಾಗಿ, ಷಡಕ್ಷರಿ ಅವರಿಗೆ ಒತ್ತಡ ಹೇರ್ತೀರಾ?
ಹೌದು,
ಯಾಕಂತ ಹೇಳಿದ್ರೆ ಹೈಸ್ಕೂಲ್ ಟೀಚರ್ ಇರೋದ್ರಿಂದ ನೀವು ನಿಮಗೆ ಅರ್ಥ ಆಗ್ತದೆ ಅದು. ವಿದ್ಯಾರ್ಥಿನಿಯರಿಗೆ ಒಂದು ದಿವಸದ ರಜಾ ಆ ಟೈಮ್ನಲ್ಲಿ ಈಗ ಸಹ ಗೌರ್ಮೆಂಟ್ ನೌಕರರಿಗೆ ಕೊಟ್ಟಿದ್ದಾರೆ, ಹಾಗೆ ವಿದ್ಯಾರ್ಥಿನಿಯರಿಗೂ ಒಂದು ದಿವಸ ರಜಾ ಕೊಟ್ಟರೆ ಆಮೇಲೆ ಅವರಿಗೆ ಈಗ ನಿಮ್ಮ ಸಾರ್ ಹೇಳ್ದಂಗೆ, ಶಿಕ್ಷಕರು ಹೇಳಿದಾಗೆ ಅವರಿಗೊಂದು ಶುಚಿಯಾದ ಪ್ಯಾಡ್ ಕೊಟ್ಟರೆ ಎಷ್ಟೋ ಬಡ ಮಕ್ಕಳಿಗೆ ಹೆಲ್ಪ್ ಆಗ್ತತೆ ಅನ್ನೋಂಥದ್ದು. ಇದನ್ನು ಒತ್ತಡ ಹೇರ್ತೀರಾ ನಿಮ್ಮ ಷಡಕ್ಷರಿ ಅವ್ರ ಮೂಲಕ?
ಅವಶ್ಯವಾಗಿ ಸರ್. ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಮತ್ತು ಎಲ್ಲ ನಮ್ಮ ಸರ್ಕಾರಿ ನೌಕರರ ಸಂಘಟನೆಯ ಪರವಾಗಿ ತಾವೇನು ಹೇಳ್ತಾ ಇದ್ರಿ, ಇವತ್ತು ಮಹಿಳಾ ನೌಕರಿಗೆ ಒಂದು ದಿನ ಈ ರಜೆ, ಋತುಚಕ್ರ ರಜೆಯನ್ನು ಕೊಟ್ಟರು.
ಹ್ಮ್
ಅದೇ ರೀತಿ ಪ್ರೌಢ ಮತ್ತು ಕಾಲೇಜ್ ಹಂತದಲ್ಲಿರ್ತಕ್ಕಂಥ ಬಾಲಕಿಯರಿಗೆ ಒಂದು ದಿನದ ರಜೆಯನ್ನು ಕೊಡಿಸೋದ್ರ ಮೂಲಕ ಅವರಿಗೆ ಏನು ಅಗತ್ಯವಾದಂಥ ಶುಚಿ ಪ್ಯಾಡನ್ನು ವಿತರಣೆ ಮಾಡಲಿಕ್ಕೆ ಈ ಹಿಂದೆ ಸರ್ಕಾರದಿಂದ ಸಪ್ಲೈ ಇತ್ತು, ಬಟ್ ಈಗ ನಿಂತಿದೆ ಸರ್.
ಹ್ಮ್ ಹ್ಮ್
ಬಟ್ ಅದನ್ನ ಮುಂದಿನ ದಿನಮಾನದಲ್ಲಿ ಕೂಡ ಅದನ್ನ ಎಲ್ಲ ವಿದ್ಯಾರ್ಥಿನಿಯರಿಗೆ ತಲುಪುವಂತೆ, ಬಡ ವಿದ್ಯಾರ್ಥಿನಿಯರಿಗಾಗಲಿ ಎಲ್ಲರಿಗೂ ತಲುಪುವಂತೆ ಕ್ರಮ ಕೈಗೊಳ್ಳಲಿಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಸರ್ಕಾರದ ಗಮನ ಸೆಳೆಯಲಾಗುತ್ತೆ ಸರ್.
ಹ್ಮ್ ಗಮನ ಸೆಳೆದ್ರೆ ಇಡೀ ರಾಜ್ಯದ ಒಟ್ಟಾರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ಒತ್ತಡ ಕಡಿಮೆ ಆಗ್ತತೆ, ಅವರಿಗೆ ಏನೋ ಒಂದು ಒಳ್ಳೆ ಸಿದ್ದರಾಮಯ್ಯ ಸರ್ಕಾರದಿಂದ ಒಂದು ಒಳ್ಳೆಯ ಕೊಡುಗೆ ಆಗ್ತತೆ ಅಂತ
ಹೌದು ಹೌದು ಸರ್, ಒಳ್ಳೆ ಸರ್. ಇದು ಈಗ ಈ ವಿಷಯ ಏನಾದರೂ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಗಮನಕ್ಕೆ ಬಂದ್ರೆ ಅವಶ್ಯವಾಗಿ ಅವ್ರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಷಡಕ್ಷರಿ ಅವ್ರ ಗಮನ ರಾಜ್ಯಾಧ್ಯಕ್ಷರ ಮೂಲಕ ಸಿಎಂ ಅವ್ರ ಗಮನಕ್ಕೆ ತರ ತರ್ತೀವಿ ಸರ್.
ನೀವು ಗಮನಕ್ಕೆ ಹಾಕ್ಸಿ ಷಡಕ್ಷರಿ ಸಾರ್ ಜೊತೆಗೆ. Okay
ರಾಜ್ಯ ಹಂತದಲ್ಲಿ ಅದನ್ನ ಗಮನ ಸೆಳಿತೀವಿ ಸರ್. ಅದು ಖಂಡಿತ ನೀವಂದಂಗೆ ಆಗುತ್ತೆ ಅಂತ.
okay
ಯಾಕಂದ್ರೆ ಈ ಸರ್ಕಾರ ಇರೋದು ಮಹಿಳೆಯರ ಪರವಾಗಿ.
ಎಸ್
ಇಷ್ಟು ದಿನ ಕೂಡ ಈ ಒಂದು ರಜೆನ ಕೇಳಿದ್ರು, ಕೊಟ್ಟಿರ್ಲಿಲ್ಲ.
ಹಾಂ
ಬಟ್ ಇವತ್ತು ಕೊಟ್ಟು ಎಲ್ಲಾ ಮಹಿಳಾ ನೌಕರರ ಮುಖ ಅರಳುವಂತೆ ನಮ್ಮ ಸಿಎಂ ಅವರು ಮತ್ತೆ ಡಿ ಸಿ ಎಂ ಅವರು ಮತ್ತು ನಮ್ಮ ಷಡಕ್ಷರಿ ಅವರು ಪ್ರಯತ್ನ ಪಟ್ಟಿದ್ದಾರೆ.
ಹಾಂ
ಅದಕ್ಕಾಗಿನೇ ಎಲ್ಲಾ ಮಹಿಳೆಯರು ಒತ್ತಡದಿಂದ ಹೊರಗೆ ಬಂದು ಉತ್ತಮವಾದ ಕೆಲಸ ನಿರ್ವಹಿಸಲಿ ಅಂತ ನಾನು ಶುಭ ಹಾರೈಸ್ತೀನಿ ಸರ್ ಎಲ್ಲರಿಗೂ.
ಹಾಂ Thank you thank you very much.
ನಿನ್ನೆ ಒಂದು ಐತಿಹಾಸಿಕ ನಿರ್ಣಯ ಆಗಿದೆ ರಾಜ್ಯ ಸರ್ಕಾರದಿಂದ. ಆ ಮಹಿಳಾ ನೌಕರರಿಗೆ ಇವತ್ತೇನು ನಮ್ಮ ಆ ಮಹಿಳಾ ನೌಕರರಿರ್ಬೋದು, ಖಾಸಗಿ ವಲಯದಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರಿಗಿರ್ಬೋದು, ಆ ಬೇರೆ ವಲಯ ಒಟ್ಟು ಒಂದು ಲಕ್ಷದ ಎಂಬತ್ತು ಸಾವಿರ ಆ ಮಹಿಳಾ ನೌಕರರಿಗೆ ಒಂದು ಖುಷಿಯ ಸಂಗತಿ ಏನಂದ್ರೆ, ನಿನ್ನೆ ರಾಜ್ಯ ಸಚಿವ ಸಂಪುಟದ ಸಭೆಯಲ್ಲಿ ಆ ಒಂದು ದಿನದ ಋತು ಚಕ್ರ ವೇತನ ಸಹಿತ ರಜೆಯನ್ನ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ. ಹಾಗಾಗಿನೇ ಇವತ್ತು ನಾವು ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಆ ಸಿದ್ದರಾಮಯ್ಯ ಸಾಹೇಬ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಹಾಗೆಯೇ ನಮ್ಮ ರಾಜ್ಯ ಸಂಘದ ಕ್ರಿಯಾಶೀಲರು, ಆ ಸಂಘಟನಾ ಚತುರರು, ಆ ನಮ್ಮ ನೌಕರರ ಕಣ್ಮಣಿಗಳು ಷಡಕ್ಷರಿ ಸರ್ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು, ಅಭಿನಂದನೆ ನುಡಿಗಳನ್ನ ಹೇಳಬೇಕು ಅಂತಂದೇಳಿ ನಮ್ಮ ಆ ಅಧ್ಯಕ್ಷರು ಎಂ ಪಿ ಮಂಜುನಾಥ್ ಸರ್ ಅವರು ಇವತ್ತೊಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡಲೇಬೇಕು ಸೋಮು ಅಂತಂದೇಳಿ ನಮಗೆ ನಿನ್ನೆ ಫೋನ್ ಮಾಡಿ ಎಲ್ಲರಿಗೂ ಮಾಡೋಣ ಅಂತ ಹೇಳಿ.